ಸುಪ್ರೀಂ ಕೋರ್ಟ್ ತೀರ್ಮಾನ ಜಾರಿಗೊಳಿಸುವಂತೆ ಒತ್ತಾಯ. ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿ ರಾಜ್ಯಾಧ್ಯಕ್ಷರಾದ ಮಾರಸಂದ್ರ ಮುನಿಯಪ್ಪನವರು ಮಾತನಾಡಿ, ಸುಪ್ರೀಂ ಕೋರ್ಟಿನ ತೀರ್ಪಿನಂತೆ ಒಳ ಮೀಸಲಾತಿಯನ್ನು ಜಾರಿ ಮಾಡದೆ ದತ್ತಾಂಶ ಸಂಗ್ರಹಣೆ ನೆಪವೊಡ್ಡಿ ನಿವೃತ್ತ ನ್ಯಾಯಾಧೀಶರ ಅಧ್ಯಕ್ಷತೆಯಲ್ಲಿ ಮತ್ತೊಂದು ಆಯೋಗ ರಚಿಸುವುದು ಅನವಶ್ಯಕ. ಆದ್ದರಿಂದ ಒಳ ಮೀಸಲಾತಿಯನ್ನು ವಿಳಂಬ ಮಾಡದೆ ಕೂಡಲೇ ಜಾರಿಗೆ ತರಬೇಕು ಎಂದು ಒತ್ತಾಯಿಸಿದರು.
ಮತ್ತು ಎಲೆಕ್ಟ್ರಿಕ್ ಮೀಡಿಯಾದ ಎಲ್ಲ ವರದಿಗಾರರಿಗೂ ಕೂಡ ಸ್ವಾಗತಿಸ್ತಾ, ಇವತ್ತಿನ ಪತ್ರಿಕಾಗೋಷ್ಠಿ ಉದ್ದೇಶ ಏನಂತ ಹೇಳಿದ್ರೆ, ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಕರ್ನಾಟಕ, ಆಂಧ್ರ, ತಮಿಳುನಾಡು, ತೆಲಂಗಾಣ ಈ ಎಲ್ಲ ರಾಜ್ಯದಲ್ಲೂ ಕೂಡ ಮೀಸಲಾತಿಯಲ್ಲಿ ಒಳ ಮೀಸಲಾತಿ ಕೊಡಬೇಕಂತೇಳಿ ಸುಮಾರು 30-35 ವರ್ಷದ ಚಳವಳಿ ನಡೆದಿದೆ. ಅದೇ ಥರ 75, 76ರಲ್ಲಿ ಹರಿಯಾಣ ಮತ್ತು ಪಂಜಾಬಲ್ಲಿ ಕೂಡ ನಡೆದಿತ್ತು. ಈ ಒಂದು ತಮಿಳುನಾಡಲ್ಲಿ, ಆಂಧ್ರ ಪ್ರದೇಶದಲ್ಲಿ ಆ ಚಳವಳಿಗೆ ಸುಮಾರು 50 ಜನ ಸತ್ತಿದ್ದಾರೆ. ಕರ್ನಾಟಕದಲ್ಲಿ ಸುಮಾರು 10-12 ಜನ ಆಕ್ಸಿಡೆಂಟಲ್ಲಿ ಸತ್ತಿದ್ದಾರೆ ಗಾಡೀಲಿ ಬಂದು ಹೋಗುವಾಗ. ದಳದವರು 2 ಸಾರಿ ಮ್ಯಾನಿಫೆಸ್ಟೋಲ್ಲಿ ಹಾಕಿದ್ರು, ಕುಮಾರಸ್ವಾಮಿ 2 ಸಾರಿ CM ಆಗಿದ್ರು, ವಿಚಾರ ಮಾತಾಡಲೇ ಇಲ್ಲ. BJPನವರು ಮ್ಯಾನಿಫೆಸ್ಟೋಲ್ಲಿ ಹಾಕಿದ್ರು, 4 ಸಾರಿ CM ಆದರೂ ಹೊರಗಡೆ ತಗೊಂಡು ಅವರು ಮಾತಾಡಲಿಲ್ಲ, ಯಾರು ಯಡಿಯೂರಪ್ಪನ ಟೀಮು. ಹಿಂದೆ ಸಿದ್ದರಾಮಯ್ಯ CM ಆದಾಗ ನಾವು ಮಾಡ್ತೀವಿ ಅಂತ ಹೇಳಿದ್ರು, ಭಾಳಷ್ಟು ಚಳವಳಿ ನಡೀತು, ಅವರು ಕೂಡ ಮಾಡಲಿಲ್ಲ. ಈಗ 2023ರಲ್ಲಿ ಕಾಂಗ್ರೆಸ್ ಪಕ್ಷದವರು ಮ್ಯಾನಿಫೆಸ್ಟೋಲ್ಲಿ ಹಾಕಿದ್ರು, ಚಿತ್ರದುರ್ಗದಲ್ಲಿ ದೊಡ್ಡ ಸಭೆಯಲ್ಲಿ ಎದ್ದು ಡಿಕ್ಲೇರ್ ಮಾಡಿದ್ರು, ನಾವೇನು ಅಧಿಕಾರಕ್ಕೆ ಬಂದರೆ 24 ಗಂಟೆ ಒಳಗಡೆ ಸಂಪುಟದಲ್ಲಿ ತಂದು ಚರ್ಚೆ ಮಾಡಿದ್ನ ಅಸೆಂಬ್ಲಿ ಚರ್ಚೆ ಮಾಡಿ ಆಮೇಲೆ ನಾವು ಸೆಂಟ್ರಲ್ಲಿ ಕಳಿಸ್ಕೊಡ್ತೀವಿ ಅಂತ. ಒಂದೂವರೆ ವರ್ಷ ಆದರೂ ಕೂಡ ಅವರು ಕೂಡ ಸುದ್ದಿ ತೆಗೀಲಿಲ್ಲ. ಈಗ ತಮ್ಮೆಲ್ಲರಿಗೂ ಗೊತ್ತಿದ್ದಾಗೆ ಆಗಸ್ಟ್ 1ನೇ ತಾರೀಕು ಸುಪ್ರೀಂ ಕೋರ್ಟು 7th bench judgment ಆಗಿ ಮಾಡಿದೆ. ಜಡ್ಜ್ಮೆಂಟ್ ಆಗಿ 3 ತಿಂಗಳಾದರೂ ಕೂಡ ಈ ಕಾಂಗ್ರೆಸ್ಸರು ಏನು ಕೂಡ ಮಾಡಿದ್ರೆ ಮೀನಮೇಷವನ್ನು ತೋರಿಸ್ತಾ ಇದ್ದಾರೆ. ಜೊತೆಗೆ ಈಗ 3 ಕಡೆ ಬೈ ಎಲೆಕ್ಷನ್ ಇತ್ತು ಅಂತ ಕಾರಣಕ್ಕೆ ಸಂಪುಟದ ಸಭೆಯನ್ನು ಕರೆದು ತೀರ್ಮಾನ ತಗೊಂಡಿದ್ದಾರೆ. ಬಟ್ ಜಾರಿ ಮಾಡೋ ಕಡೆ ಅವ್ರು ಹೋಗ್ತಾ ಇಲ್ಲ, ಮತ್ತೆ ಇನ್ನೊಂದು ಆಯೋಗವನ್ನು ಮಾಡಕ್ಕೆ ಕೊಟ್ಟಿದ್ದಾರೆ,
ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ರಾಜ್ಯ ಸರ್ಕಾರವು ಕಾಂತರಾಜ್ ವರದಿಯನ್ನು ತಕ್ಷಣದಿಂದ ಜಾರಿಗೆ ತರಬೇಕು, ಇಲ್ಲವಾದಲ್ಲಿ ನಾವು ಉಗ್ರ ಹೋರಾಟಕ್ಕೆ ಸಿದ್ಧರಿದ್ದೇವೆ ಎಂದು ತಿಳಿಸಿದರು.
ನಾಗಮೋಹನ್ ದಾಸ್ ಆಯೋಗ ಅಂತ. ಇವಾಗ ಆರ್ಡರ್ಸು ಇನ್ನೂ ಕೊಟ್ಟಿಲ್ಲ, ಅದಾಗಿದೆ. ಈಗ ಮತ್ತೊಂದು ಆಯೋಗದ ಅವಶ್ಯಕತೆ ಇಲ್ಲ. ಯಾಕೆಂದರೆ ಈಗಾಗಲೇ LG Havanur ವರದಿ ಇದೆ, ಸದಾಶಿವ ಆಯೋಗಕ್ಕೆ ಇವರೇ 12 ಕೋಟಿ ಕೊಟ್ಟಿದ್ರು ಕಾಂಗ್ರೆಸ್ ಗೌರ್ಮೆಂಟ್ ಇದ್ದಾಗ. 7 ವರ್ಷಗಳ ಕಾಲ ಅಥೆಂಟಿಕ್ ಆಯೋಗ ಮಾಡಿದ್ದಾರೆ. ಆಮೇಲೆ ಈಗ ಒಂದು ಕಾಂತರಾಜು ವರದಿ ಕೂಡ ಒಂದು ರೆಡಿಯಾಗಿದೆ. ಇವೆಲ್ಲದನ್ನು ಬಿಟ್ಟು ಇನ್ನೊಂದು ಆಯೋಗವನ್ನು ಮಾಡಿ ಕಾಲಹರಣ ಮಾಡಿ ಈ ಸಮುದಾಯಕ್ಕೆ ಮೋಸ ಮಾಡ್ತಕ್ಕಂಥ ಕೆಲಸನ ಈ ಕಾಂಗ್ರೆಸ್ ಮಾಡ್ತಾಯಿದೆ. ಅದಕ್ಕೆ ಸಿದ್ದರಾಮಯ್ಯ ಸರ್ಕಾರಕ್ಕೆ ನಾವು ಈಗಾಗಲೇ 15-16 ಜಿಲ್ಲಾದಲ್ಲಿ ಪ್ರೆಸ್ ಕಾನ್ಫರೆನ್ಸ್ ಮಾಡ್ಕೊಂಡಿದ್ದು ಹೇಳಿಕೆ ಬಂದಿದ್ದೀವಿ. ಕಾಲಹರಣ ಮಾಡೋಕ್ಕೆ ಇದನ್ನು ಇನ್ನೊಂದು ಸರ್ತಿ ಅವಶ್ಯಕತೆ ಇಲ್ಲ, ಇದನ್ನು ಕೂಡಲೇ ಜಾರಿ ಮಾಡ್ಬೇಕಂತ. ಈಗ ನಾವು 2013ರಲ್ಲಿ 23ರಲ್ಲಿ ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ ಅಂತ ಸುಮಾರು 70 ಅಸೆಂಬ್ಲಿನಲ್ಲಿ ನಾವು ಹೋರಾಟವನ್ನು ಮಾಡಿದ್ವಿ. ಒಂದು ಹ್ಯಾಂಡ್ಬಿಲ್ಲೆಲ್ಲ ಹಾಕಿ ಬುಕ್ಕೆಲ್ಲ ತಂದ್ವಿ. ಅದೇ ಇಶ್ಯೂಸ್ನ BJP Congress ಅವ್ರು ತಗೊಂಡ್ರು, ಸಂವಿಧಾನ ರಕ್ಷಿಸಿ ದೇಶ ಉಳಿಸಿ, ಇಲ್ಲ BJPನವರು ಸಹ ಸಂವಿಧಾನ ಚೇಂಜ್ ಮಾಡ್ತಾರೆ ಅಂತ. ಸಂವಿಧಾನದ ಬಗ್ಗೆ ಇವರು ನ್ಯಾಷನಲ್ ಲೀಡ್ರ್ ಮಾತಾಡ್ತಾರೆ, ರಾಹುಲ್ ಗಾಂಧಿ, ಸಿದ್ದರಾಮಯ್ಯ ಮಾಡ್ತಾರೆ, DK ಮಾಡ್ತಾರೆ ಮತ್ತು ಖರ್ಗೆ ಎಲ್ಲ ಮಾತಾಡ್ತಾರೆ. ಸಂವಿಧಾನದ ಕೆಳಗಡೆ ಬರ್ತಕ್ಕಂಥ ಸುಪ್ರೀಂ ಕೋರ್ಟ್ ಇದೆ, ಸುಪ್ರೀಂ ಅಲ್ವಾ? ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನು ಇವರು ಮಾಡದಿರ ಕಾಲಹರಣ ಮಾಡ್ತಾ ಇದ್ದಾರೆ. ಅದರಿಂದ ನಾವು ಏನಿವತ್ತು All India Bahujan Samaj Party all over Karnataka ನಮ್ಮೆಲ್ಲ ಸಾಮಾಜಿಕ ಸಂಘಟನೆಗಳು, ಅದು ಮಾದಿಗ ದಂಡೋರ ಇರ್ಬೋದು, MRHS ಇರ್ಬೋದು, DSS ಇರ್ಬೋದು, ಆದಿಜಾಂಬ ಸಂಘ ಇರ್ಬೋದು, ಮೀಸಲಾತಿ ಹೋರಾಟ ಸಮಿತಿಗಳಿರ್ಬೋದು, ಇವೆಲ್ಲವನ್ನು ಒಳಗೊಂಡಂಗೆ ನಾವೆಲ್ಲ ಕಡೆ ಸಭೆಗಳನ್ನು ಮಾಡಿ ಸರ್ಕಾರದ ಮೇಲೆ ಎಷ್ಟು ಒತ್ತಡ ತರಬೇಕು ಇದನ್ನೆಲ್ಲ ಕೂಡ ನಾವು ಮಾಡ್ತಾಯಿದ್ದೀವಿ. ಈ ಒಂದು ಒಳ ಮೀಸಲಾತಿ ಅಂತಕ್ಕಂಥದ್ದು ಯಾವುದೋ ಒಂದು ಸಮುದಾಯಕ್ಕೆ ಸೇರಿದಂಥದ್ದಲ್ಲ ಇದು. ಇವತ್ತು SCನಲ್ಲಿ 100 ಜಾತಿ ಬರ್ತದೆ, STನಲ್ಲಿ 50 ಬರ್ತದೆ. STದು ಕೂಡ 4% ಜಾಸ್ತಿ ಮಾಡಬೇಕು ಅಂತ ನಾವೆಲ್ಲ ಸ್ವಾಮೀಜಿಗಳು ಸೇರಿಸ್ಕೊಂಡು ಸುಮಾರು ಒಂದು ವರ್ಷದ ಕಾಲ ಧರಣಿ ಮಾಡಿದ್ವಿ. ಅವಾಗ SCಗೆ 2%, STಗೆ 4% ಅಂತ ಆಯ್ತದು. ಅದೇ ಥರ SCನಲ್ಲಿ ಬರ್ತಕ್ಕಂಥ 101 ಜಾತಿಯಲ್ಲಿ ಕೂಡ ಇವತ್ತು 36 ಜನ MLAಗಳಿದ್ದಾರೆ. ಅದೇ ಥರ ಇವತ್ತು STಗಳಲ್ಲಿ 17 ಜನ MLAಗಳಿದ್ದಾರೆ. ಆಮೇಲೆ ಉಳಿದಂಥ ಸಮುದಾಯಗಳು ಕೂಡ ಬೇರೆ ಬೇರೆ ಕ್ಷೇತ್ರದಲ್ಲಿ ಕೂಡ ಅವರೆಲ್ಲ ಈಗ ಓಟೆಲ್ಲ ತಗೊತಾ ಇದ್ದಾರೆ. ಅದರಿಂದ ಈ ಮೀನಾಮೇಷವನ್ನು ತೋರಿಸ್ದಿಲ್ಲ, ಕಾಲಹರಣ ಮಾಡಿದಿರ, ಇದನ್ನು ಕೂಡಲೇ ಮಾಡಬೇಕು. ಇಲ್ಲಾಂದರೆ ಮುಂದಿನ ದಿನದಲ್ಲಿ ಆಗಂಥ ಪರಿಣಾಮ ಸಿದ್ದರಾಮಯ್ಯನವರೇ ಎದುರಿಸಬೇಕಾಗ್ತದೆ. ಇವಾಗ ಸಿದ್ದರಾಮಯ್ಯನವರು ಹೇಳೋದೇನು, 5 ಗ್ಯಾರಂಟಿಗಳನ್ನ ನಾವು ಕೊಟ್ವಿ, ನುಡ್ದಂಗೆ ನಾವು ನಡೆಯೋರು, ಮಾತು ತಪ್ಪದ ಜನ, ನಾವು ತಪ್ಪ ಜನ ಅಲ್ಲ ಅಂತ ಹೇಳ್ತಾರೆ. ಹಾಗಾದರೆ ನೀವು ಮ್ಯಾನಿಫೆಸ್ಟಲ್ಲಿ ಹಾಕಿ ದೊಡ್ಡ ಸಭೆಯಲ್ಲಿ ಡಿಕ್ಲೇರ್ ಮಾಡಿ ಸುಪ್ರೀಂ ಕೋರ್ಟ್ ಜಡ್ಜ್ಮೆಂಟನ್ನು ನೀವು ಯಾಕೆ ವೈಲೇಷನ್ ಮಾಡ್ತಾ ಇದ್ದೀರಾ? ಅದರಿಂದ ನಾವು ನಿಮ್ಮನ್ನು ಸಂವಿಧಾನ ವಿರೋಧಿಗಳು ಅಂತ ಹೇಳಬೇಕಾಗ್ತದೆ. ಇದು ಅಂಬೇಡ್ಕರ್ ಆಶಯ. ಇದು ಏನಿವತ್ತು ಇರ್ತಕ್ಕಂಥ ಅಂಬೇಡ್ಕರು ಎಲ್ಲ ಶೋಷಿತ ಸಮುದಾಯಕ್ಕೋಸ್ಕರ ಅವ್ರು ಹೋರಾಟ ಮಾಡಿ ಓಟ್ನಲ್ಲಿ ಕೊಡಿಸಿರೋದು, ಬರೀ SC STಗಲ್ಲ. ಈಗಿರೋಂಥ ಪರಿಶಿಷ್ಟ ಜಾತಿ ವರ್ಗ, ಈಗಿರೋಂಥ ಹಿಂದುಳಿದ ವರ್ಗ, ಈಗಿರೋ ಧಾರ್ಮಿಕ ಅಲ್ಪಸಂಖ್ಯಾತರು, ಒಕ್ಕಲಿಗರು, ಲಿಂಗಾಯತರನ್ನು ಒಳಗೊಂಡಂಗೆ 1935ರು ಓಟ್ನ ಅಧಿಕಾರ ಇರಲಿಲ್ಲ ಅವರಿಗೆ.
ಆ ಒಂದು ಮಹಾರಾಜರ ಕಾಲದಲ್ಲಿ ಬ್ರಾಹ್ಮಣ ಕ್ಷತ್ರಿಯ ವೈಶ್ಯರಿಗೆ ಮಾತ್ರ ಇತ್ತು. ಮತ್ತೆ ಯಾರಿಗೆ ಕೊಡಬೇಕಂದಾಗ ಈ SC ST ಈಗಿರೋರಿಗೆ, OBC minority ಶೂದ್ರರಿಗೆ ಕೊಡಬಾರ್ದಂತ ಕಾಂಗ್ರೆಸ್ ಒಂದು ದೊಡ್ಡ ಟೀಮ್ ಹೋರಾಟ ಮಾಡ್ತು. ಪರಮಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಭಾಳಷ್ಟು ರಿಸ್ಕ್ ತಗೊಂಡು 4 ಮಕ್ಕಳನ್ನ ಕಳ್ಕೊಂಡು ಹೆಂಡತಿ ಕರ್ಕೊಂಡು ಅವ್ರು ಓಟ್ ಥರ ಕೊಡಿಸ್ಕೊಟ್ರು, ನಮಗೆ ಸಂವಿಧಾನ ಮಾಡಿಕೊಟ್ರು. ಸಂವಿಧಾನ ಆಶಯ ಕೂಡ ಇವತ್ತು 78 ವರ್ಷ ಆದರೂ ಕೂಡ ಅದೇನು ಜಾರಿ ಕೂಡ ಆಗಲಿಲ್ಲ. ಆ ನಿಟ್ಟಲ್ಲಿ ಶೋಷಿತರಲ್ಲಿ ಅತಿ ಶೋಷಿತರು ಯಾರಿದ್ದಾರೆ ಅವ್ರಿಗೆ ಕೂಡ ದಕ್ಕಬೇಕನ್ನೋದು ಸಂವಿಧಾನದ ಆಸೆ ಮತ್ತು ಅಂಬೇಡ್ಕರ್ ಆಶಯ. ಅದರಿಂದ ಕಾಂಗ್ರೆಸ್ ಇದನ್ನು ಕೂಡಲೇ ಮಾಡಬೇಕು. ಆಮೇಲೆ ಏನಿವತ್ತು ಕಾಂತರಾಜ ಆಯೋಗ ಇವರೇ 180 ಕೋಟಿ ಕೊಟ್ಟವರು ದುಡ್ಡನ್ನು ಅದು ಅಧ್ಯಯನ ಮಾಡಿ ರೆಡಿ ಮಾಡಿ ಇಟ್ಟಿದ್ದಾರೆ. ಅದನ್ನ ಕೂಡ ನಾವು ಕೂಡಲೇ ಮಾಡ್ತೀವಿ ಕೂಡಲೇ ಮಾಡ್ತೀವಿ ಅಂತ ಮ್ಯಾನಿಫೆಸ್ಟೋಲ್ಲಿ ಕೂಡ ಹಾಕಿದರು. ಈಗ ಎಲೆಕ್ಷನ್ ಕಳೆದು ಸುಮಾರು 2.75 ವರ್ಷ ಆದರೂ ಕೂಡ ಇವತ್ತಿನವರು ಅದನ್ನು ಜಾರಿ ಮಾಡ್ತಾ ಇಲ್ಲ.
ಸುದ್ದಿಗೋಷ್ಠಿಯಲ್ಲಿ ಆಲ್ ಇಂಡಿಯಾ ಬಹುಜನ ಸಮಾಜ ಪಾರ್ಟಿಯ ದೇವರಾಜು, ಚಂದ್ರಪ್ಪ, ರಮೇಶ್, ರೇವಣ್ಣ, ಟಿಆರ್ ವಿಜಯಕುಮಾರ್ ಉಪಸ್ಥಿತರಿದ್ದರು.